ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸ್ವರಾಜ್. ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊಬೈಲ್ ಫೋಟೋಗ್ರಫಿಗೆ ಸಂಬಂಧಪಟ್ಟ ಒಂದು ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ತೆಗೆದಂಥ ಫೋಟೋಸ್ಗಳು ಅಥವಾ ಇನ್ಯಾವುದೇ ಫೋಟೋಸ್ಗಳಾಗಿರ್ಬೋದು, ಆ ಒಂದು ಫೋಟೋಸ್ನಲ್ಲಿ ಅದರ ಬ್ಯಾಕ್ಗ್ರೌಂಡ್ನಲ್ಲಿ ಇರುವಂಥ ಒಂದು ಬೇಡವಾದ ವಸ್ತುಗಳು ಅಥವಾ ಬೇಡವಾದ ಲೈನ್ಸ್ಗಳು ಅಥವಾ ಇನ್ನೇನಾದರೂ ಬೇಡವಾದ ನೀವು ಆಬ್ಜೆಕ್ಟ್ಸ್ಗಳನ್ನು ತೆಗೆದಾಕೋದು ಹೇಗೆ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಗೆಳೆಯರೆ, ಈ ಒಂದು ಫೀಚರ್ಸ್ನ ನೀವು ನಿಮ್ಮ ಮೊಬೈಲಲ್ಲಿ ಪಡ್ಕೋಬೇಕು ಅಂದರೆ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಆ್ಯಪ್ನ ಹೆಸರು Retouch ಅಂತೇಳಿ. ಇದರ ಒಂದು ಬೆಲೆನ ನೀವು ಪ್ಲೇಸ್ಟೋರಲ್ಲಿ ನೋಡೋದಾದರೆ ಸುಮಾರು 130 ರೂಪಾಯಿ ರೇಟ್ ಇದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಆ್ಯಪ್ನ ನೀವು ಫ್ರೀಯಾಗಿ ನಾವು ಟೆಕ್ ಗುರು ಕಡೆಯಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಫೋಟೋ ಎಡಿಟಿಂಗ್ನ ಹೇಗೆ ಮಾಡೋದು ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗುತ್ತೆ. ಮೊಬೈಲ್ಗೆ ನೀವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ನನ್ನ ವಿಡಿಯೋದ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ನಲ್ಲಿ ಇದರ ಒಂದು ಲಿಂಕನ್ನು ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈಗಲೇ ಡೌನ್ಲೋಡ್ ಮಾಡ್ಕೋಬೇಡಿ, ಈ ವಿಡಿಯೋ ನೋಡಾದಮೇಲೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಅದರ ಮೇಲೆ ನೀವು ಕ್ಲಿಕ್ ಮಾಡ್ತಿದ್ದ ಹಾಗೆ ಏನಾಗುತ್ತೆ ಅಂದರೆ, ನಿಮ್ಮ ಮೊಬೈಲಲ್ಲಿ ಇರುವಂಥ ಒಂದು ಬ್ರೌಸರಲ್ಲಿ ಓಪನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಮತ್ತು ಡ್ರೈವ್ ಇದ್ದರೆ ಡ್ರೈವ್ ಮೂಲಕ ಓಪನ್ ಮಾಡ್ಕೋಬೋದು. ಈ ಒಂದು ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದ ನಂತರ ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ Retouch APK ಅಂತೇಳಿ. ಇದನ್ನು ನೀವು ಇಲ್ಲಿ ಡೌನ್ಲೋಡ್ ಆಪ್ಷನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಡೌನ್ಲೋಡ್ ಸ್ಟೇಟಸ್ನ ನೀವು ಇಲ್ಲಿ ಡೌನ್ಲೋಡ್ಸಲ್ಲೂ ಕೂಡ ನೋಡ್ಬೋದು. ಅದು ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಆಗ್ತಾಯಿದೆ. ಆ ಒಂದು ಆ್ಯಪ್ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಆದ ನಂತರ ನೀವು ಆ ಒಂದು ಆ್ಯಪ್ನ ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಆ್ಯಪ್ ಈಗಾಗಲೇ ನನ್ನ ಮೊಬೈಲ್ಗೆ ಇನ್ಸ್ಟಾಲ್ ಆಗಿದೆ. ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಈ ಓಪನ್ ಮಾಡಿದ ತಕ್ಷಣ ನಿಮಗೆ ಮೊದಲಿಗೆ ನಿಮ್ಮ ಸ್ಕ್ರೀನ್ ಮೇಲೆ ಒಂದು ಟ್ಯೂಟೋರಿಯಲ್ ಅಂತ ತೋರಿಸ್ಕೊಡ್ತಾರೆ, ಹೇಗೆ ಬೇಡವಾದೊಂದು ಆಬ್ಜೆಕ್ಟ್ಸ್ಗಳನ್ನು ತೆಗೆದಾಕೋದು ಅಂತೇಳಿ. ಜಸ್ಟ್ ಇವಾಗ ಲೈನ್ಸ್ನ ಹೇಗೆ ತೆಗೆದಾಕೋದು ಅಂತೇಳಿ, ಹಾಗೆ ಬೇಡವಾದಂಥ ಒಂದು ಬ್ಯಾಕ್ಗ್ರೌಂಡಲ್ಲಿರುವಂಥ ಒಂದು ಇದನ್ನು ತೆಗೆದಾಕೋದು ಹೇಗೆ ಅಂತೇಳಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಆಲ್ಬಮ್ಸ್ಗೆ ಹೋಗ್ಬಿಟ್ಟು ನಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಗ್ಯಾಲರಿಯಲ್ಲಿರುವಂಥ ಒಂದು ಫೋಟೋಗಳನ್ನು ನಾನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನೊಂದು ಫೋಟೋ ತೊಗೋತಾಯಿದ್ದೀನಿ. ಇಲ್ಲಿ ಬೀಚ್ನಲ್ಲಿ ಒಂದು ಕಪ್ಪನ್ನು ಇಟ್ಟಿರ್ತಾರೆ. ಇದನ್ನು ನಾನು ತೆಗೆದಾಕಬೇಕು ಅಂದರೆ ಇಲ್ಲಿ ಆಬ್ಜೆಕ್ಟ್ ರಿಮೂವಲ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಬ್ರಷನ್ನು ಕೊಟ್ಟಿರ್ತಾರೆ ಅವರು, ಅದರ ಒಂದು ಸೈಜ್ನ ನಿಮಗೆ ಬೇಕಾದಾಗ ಇಟ್ಕೊಳ್ಳಿ, ಸೆಟ್ಟಿಂಗ್ಸ್ನಲ್ಲಿರುತ್ತೆ. ಅದರ ಮೇಲೆ ನೀವು ಹೀಗೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ನಿಮಗೆ ಬರೀತಾ ಹೋಗಿ ಯಾವ ಯಾವ ಒಂದು ಪಾರ್ಟ್ನ ತೆಗಿಬೇಕು ಅಂತೇಳಿ. ನೆಕ್ಸ್ಟ್ ಇಲ್ಲಿ ಎರೇಸರ್ ಇದೆ, ಎರೇಸರ್ನ ಮೂಲಕ ಅದರ ಒಂದು ಸೈಡ್ಸ್ಗಳನ್ನು ನೀವು ಕ್ಲಿಯರ್ ಮಾಡಿ. ಎರಡೂ ಕೈನಲ್ಲಿ ಹೀಗೆ ಎಳೆದ್ರೆ ಝೂಮ್ ಆಗುತ್ತೆ. ನೀವು ಎಕ್ಸಾಕ್ಟಾಗಿ ಅಷ್ಟೇ ತೆಗಿಬೇಕು ಅಂತ ಏನಿದಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿಬಿಟ್ಟು ನೀವು ತೆಗೆದರೆ ಸಾಕು. ಈಗ ನೆಕ್ಸ್ಟ್ ನೀವು ಇಲ್ಲಿ ಪಕ್ಕದಲ್ಲಿ ಗೋ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೊಂದು ಇಮೇಜ್ ಸಿಕ್ಕಿದೆ, ನೀವು ನೋಡ್ಬೋದು ಒಂದು ಆಬ್ಜೆಕ್ಟ್ ರಿಮೂವ್ ಆಗಿದೆ. ಮೊದಲು ಹೀಗಿತ್ತದು, ಈಗ ಹೀಗಾಗಿದೆ. ಹೀಗೆ ನಿಮ್ಮ ಎಡಿಟಿಂಗ್ ಪ್ರೊಸೆಸ್ ಆದಮೇಲೆ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನೀವು ಇಲ್ಲಿ ನೋಡ್ಬೋದು ಒಂದು ಲಾಸ್ಟಿಗೆ ಸೇವ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಆಪ್ಷನ್ಗಳು ಕಾಣ್ತವೆ. ಕೆಳಗಡೆ ಸೆಟ್ಟಿಂಗ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಯಾವ ಫಾರ್ಮೆಟಲ್ಲಿ ಬೇಕು ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೋದು. ಒರಿಜಿನಲ್ ಸೈಜ್ ಬೇಕು ಅದೆಲ್ಲ ಕೊಟ್ಟಿದ್ದಾರೆ, ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವೇನು ಮಾಡಬೇಕಾಗುತ್ತೆ ಅಂದರೆ ಇಲ್ಲಿ ಗ್ಯಾಲರಿ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ನಿಮ್ಮ ಮೊಬೈಲ್ನಲ್ಲಿರುವ ಗ್ಯಾಲರಿಗೆ ಸೇವ್ ಆಗಿರುತ್ತೆ. ನೆಕ್ಸ್ಟ್ ನಾನು ನಿಮಗೆ ಲೈನ್ಸ್ಗಳನ್ನು ಹೇಗೆ ರಿಮೂವ್ ಮಾಡೋದು ಅಂತ ತೋರಿಸ್ತೀನಿ. ನಿಮ್ಮ ಮೊಬೈಲ್ನಲ್ಲಿರುವ ಆಲ್ಬಮ್ಗೆ ಹೋಗ್ಬಿಟ್ಟು ಈಗ ಸೇಮ್ ಗ್ಯಾಲರಿಗೆ ಹೋಗ್ಬಿಟ್ಟು ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಇಮೇಜ್ ಇದೆ, ಇದರಲ್ಲಿ ನೀವು ಲೈನ್ಸ್ನ ನೀವು ನೋಡ್ಬೋದು, ಎರಡು ಲೈನ್ಸ್ ಕಾಣ್ತಾ ಇದೆ. ಇದನ್ನು ತೆಗೆದಾಕಬೇಕು ಅಂದರೆ ಇಲ್ಲಿ ಲೈನ್ ರಿಮೂವಲ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಕ್ರೀನ್ ಆ ಒಂದು ಲೈನ್ನ ಹತ್ತಿರ ಎಲ್ಲಾದರೂ ಒಂದು ಸುಮ್ಮನೆ ಒಂದು ಲೈನ್ ಕ್ಲಿಕ್ ಮಾಡಿ, ಅದೇ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಮಾಡಿಬಿಟ್ಟು ಆ ಲೈನ್ನ ತೆಗೆದಾಕುತ್ತೆ. ನೀವಿಲ್ಲಿ ನೋಡ್ಬೋದು ಲೈನ್ ರಿಮೂವ್ ಆಗಿದೆ. ನೆಕ್ಸ್ಟ್ ನೀವು ಟ್ಯೂಟೋರಿಯಲ್ಸ್ ಇಲ್ಲಿ ನೋಡ್ಬೋದು, ನಿಮಗೆ ಮುಖದಲ್ಲಿರುವಂಥ ಒಂದು ಮೊಡವೆಗಳನ್ನು, ಬ್ಲೆಮಿಷಸ್ಗಳನ್ನು ಹೇಗೆ ತೆಗೆದಾಕೋದು ಅಂತೇಳಿ ಅವರು ಇಲ್ಲಿ ಕ್ವಿಕ್ ರಿಪೇರ್ಗೆ ಹೋಗ್ಬಿಟ್ಟು ಅಲ್ಲಿ ಬ್ಲೆಮಿಷ್ ರಿಮೂವರ್ ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಹೀಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಮ್ಮ ಮುಖದ ಮೇಲಿರೋ ಮೊಡವೆಗಳನ್ನೆಲ್ಲ ಕ್ಲಿಯರ್ ಮಾಡ್ಬೋದು. ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ವಿಡಿಯೋ ಕೆಳಗಡೆ ಇರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.